ನೀವು ಯಾವ ಸರ್?
ನಾವು ಯಲ್ಲಾಪುರದ ರೀ, ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲಾ, ಯಲ್ಲಾಪುರದ ರೀ.
ಹೌದೇನು ರೀ? ಹ್ಞೂ, ಹನುಮಂತನ ಬಗ್ಗೆ ವಿಡಿಯೋ ನೋಡ್ತೀರಿ?
ಹನುಮಂತನ ಬಗ್ಗೆ ಪೂರ್ತಿ ಗೊತ್ತೈತೆ ನೋಡ್ರಿ ನಿಮಗೆ.
ಹ್ಞೂ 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 ಹ್ಞೂ
ಅವ ಎಷ್ಟು ಅದನ್ನೋದು ಅವನಲ್ಲಿ ಮನಸ್ಸಿನಾಗ ಐತ್ರಿ ಅವನ ಗುಣ.
ಹ್ಞೂ
ಆದ್ರೆ ಅವ ಮಾಡೋದೆಲ್ಲ ಕಾಮಿಡಿ ಅಂತ ತಿಳ್ತಾ ತಿಳ್ಕೊಂತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವನಲ್ಲಿರೋ ಗುಣ ಯಾರಿಗೂ ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಭಾರಿ ಮುದ್ದಾದ ಮನುಷ್ಯ ಅವ. ಅವ ಏನೋ ಮಾಡಲಿ ಅವ್ರಿಗೆ ಜೋಕ್ಸ್ ಕಾಮಿಡಿ.
ಹ್ಞೂ ಹ್ಞೂ
ಅವ ಮಾಡೋ ಸೀರಿಯಸ್ ಮಾಡಿರ್ತಾನೆ ರೀ, ಅವ್ರಿಗೆ ಅದು ಜೋಕ್ ಆಗಿರ್ತೈತಿ.
ಹೌದು ಹೌದು. ಹ್ಞೂ ಹ್ಞೂ
ಅಂಥ ಗುಣ ಅವನಲ್ಲಿ ಐತ್ರಿ. ಆದ್ರೆ ಅವನ್ನ ಅವನ ಗೆದ್ದಬೇಕಂತ ನಾವು ಹಾರೈಸ್ತೇವೆ ನೋಡ್ರಿ ಅವ್ನ ಮಟ್ಯಾಕ.
ಹ್ಞೂ ಭಾಳ ಜನ ಅದಾರ ಬಿಗ್ ಬಾಸ್ನಾಗ.
ಅದ ರೀ.
ಆದ್ರೆ ಅವ್ರನ್ನೆಲ್ಲದು ಈ ಕೆಲವೊಂದು ಟಾಸ್ಕ್ ಎಲ್ಲ ನಡೀತಾವು, ಅವೆಲ್ಲ ಕಷ್ಟದ ಕೆಲ ಕೆಲಸ, ಅವನ್ನೆಲ್ಲ ಪಾರಾಗಿ ಬರ್ಬೇಕಲ್ಲ, ಮಾಡ್ತಾನಂತೀರ ಬಿಗ್ ಬಾಸ್ನಾಗ?
ಹ್ಞೂ ಅವನು ಮಾಡ್ತಾನ ಅನ್ನೋದು ನಂಬಿಕೆ ನಮ್ಮ ಮೇಲೆ ಐತ್ರಿ.
ಹ್ಞೂ
ಯಾಕಂದ್ರೆ ಅವ ತೋರ್ಸ್ಕೊಂಡು ಅಡ್ಡನಲ್ರಿ ಅವ, ಅವನಲ್ಲಿ ಮನಸ್ಸಿನ ಐಕ್ಯಂದು ಮಾಡೋಣವ.
ಹ್ಞೂ ಹ್ಞೂ
ತೋರ್ಸ್ಕೊಂಡು ಮಾಡೋಣ ತೋರ್ಸಲ್ರಿ, ತೋರ್ಸೋನು ಮಾಡಲ್ರಿ.
ಹ್ಞೂ ಹ್ಞೂ
ಅವ ಮನಸ್ಸಿನ ಐಕ್ಯಂದು ಮಾಡಿ ತೋರ್ಸ್ಬೇಕನ್ನ ಅವ ಛಲ ಅವನಲ್ಲಿ ಐತ್ರಿ. ಮಾಡ್ಲಾರ ತೋರಿಸ್ತಾರ್ರಿ, ಅವ ಮಾಡ್ಬೇಕಂದ್ರೆ ತೋರ್ಸೋದಲ್ರಿ.
ಹ್ಞೂ
ಅವ್ನ ಮನಸ್ಸಿನ ಐಕ್ಯಂದು ಮಾಡ್ತಾನೆ ರೀ.
ಹ್ಞೂ
ಈ ಸರಿ ಅವ ಬರ್ಬೇಕಾದ್ರೂ ಹಾಂ ಇವ ಕುರಿಕಾಯ ಇವ್ನಿಗೇನು ಗೊತ್ತೈತೆ ಅನ್ನೋದು ಮಾತು ಆಡ್ದಾರ ಜಗ್ ಮಂದಿ ಅದಾರ ರೀ.
ಹೌದೌದು, ಅದಾರ ಅದಾರ ಅದಾರ.
ಏನು ರೀ ಅದಾರಲ್ರಿ. ಆ ಸರಿ ಅವ ಬರ್ಕ ಆ ಕುರಿಕಾಯ ಇವ್ನಿಗೇನು ಗೊತ್ತೈತಿ, ಕುರಿ ಬೆನ್ನ ಹತ್ಕೊಂಡು ಹೋಗೋಣ ಅದು ಅಂದ್ರೆ ಸುಲಭ ಅಲ್ರಿ.
ಹ್ಞೂ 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 ಹ್ಞೂ.
ಅವನಲ್ಲಿ ಆ ಕಲೆ ಐತ್ರಿ, ಅವನ್ನ ಆಡ್ಬೇಕನ್ನೋ ಛಲ ಐತ್ರಿ. ಅದನ್ನ ಆಡೇ ಆಡ್ತಾನೆ ರೀ, ಗೆದ್ದ ಗೆಲ್ತಾನೆ ರೀ. ಆ ಭರವಸೆ ನಮ್ಮಲ್ಲಿ ಐತ್ರಿ.